ಪ್ರತಿ ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ಇವತ್ತು ನೇರವಾಗಿ ನಾನು ಆಪಾದನೆ ಮಾಡ್ತೀನಿ ಜಿಲ್ಲಾ ಮಂತ್ರಿಗಳ ಕೈವಾಡದಿಂದ ಯಾವನೋ ಒಬ್ಬ ಕ್ಲರ್ಕ್ ಆಗಿರಬೇಕಾದಂಥವನ್ನ ಪಾಂಡುಪುರದಲ್ಲಿ ಎ ಆರ್ ಮಾಡಿಕೊಂಡು ಡಿ ಆರ್ ಇನ್ಚಾರ್ಜ್ ಕೊಡಿಸಿ ಆರ್ ಎ ಪಿ ಸಿ ಎಮ್ ಎಸ್ಸು ಕೆ ಮಳವಳ್ಳಿ ಮದ್ದೂರು ಹೀಗೆ ಹಲವಾರು ಜವಾಬ್ದಾರಿಗಳನ್ನು ಸಿಇಒ ಜವಾಬ್ದಾರಿ ಕೊಟ್ಟು ಒಬ್ಬ ಏಜೆಂಟ್ ರೀತಿ ಅವನ್ನ ಕೆಲಸ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಡಿ ಆರ್ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಿಸ್ಟರ್ ನಾಗಭೂಷಣ್ ಅವ್ರಿಗೆ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ಮುಂದೊಂದು ದಿನ ನಿನ್ನ ಅಧಿಕಾರಿ ಆಗಿರಲ್ಲ ಒಬ್ಬ ಡಿ ಗ್ರೂಪ್ ನೌಕರನಾಗಿ ಒಳಗೆ ಕೆಲಸ ಮಾಡಬೇಕಾಗುತ್ತೆ ಈ ಟೈಮ್ಗಳಿಗೆ ಬರೆದಿಟ್ಕೋ ಆ ಸಂದರ್ಭ ಬಂದೇ ಬರುತ್ತೆ ಕಾನೂನನ್ನು ಬಿಟ್ಟು ಬಹುತೇಕ ಭಾಳ ವರ್ಷಗಳಿಂದ ಅವರದೇ ಅವರದೇ ಆದಂಥ ಸಹಕಾರಿ ಕ್ಷೇತ್ರದಲ್ಲಿ ಇತಿಹಾಸ ಉಳಿಸ್ಕೊಂಬಂದಿರತಕ್ಕಂಥ ಈ ಜಿಲ್ಲೆಯ ಸಹಕಾರ ಸಂಘಗಳ ಜನಪ್ರತಿನಿಧಿಗಳ ಇವತ್ತು ಕಗ್ಗೋಲ ಮಾಡ್ತಾ ಇದೆಯಾ ಇವತ್ತು ಆ ನೋವನ್ನು ಅವರು ನೀನು ಊಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಿನ್ನೆ ಮಾತಾಡಿದ್ದೇವೆ ಈ ಸಮಸ್ಯೆಯನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಸಮಾಲೋಚನೆ ಮಾಡೋಣ ದಯಮಾಡಿ ಬಂದು ನನ್ನ ಜೊತೆ ಮಾತಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅವ್ರ ಗಮನಕ್ಕೆ ತರ್ತೇವೆ ನಾವೆಲ್ಲರೂ ಹೋಗಿ ಎರಡು ಪಕ್ಷದ ಮುಖಂಡರುಗಳು ಶಾಸಕರುಗಳು ಮಾಜಿ ಶಾಸಕರುಗಳ ನೇತೃತ್ವದಲ್ಲಿ ಅದಾಗಲಿಲ್ಲ ಅಂದರೆ ನಾಳೆಯಿಂದ ಎಲ್ಲೆಲ್ಲಿ ಅವನು ಓಡಾಡ್ತಾನೋ ಅವನ ನಾಗಭೂಷಣನು ಅವನ ಹಿಂದೆ ಅವನು ಸರಿಗಟ್ಟುವಂಥ ಕೆಲಸವನ್ನು ನಮ್ಮ ಪಕ್ಷದ ಮುಖಂಡ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರು ಸಹಕಾರಿ ಕ್ಷೇತ್ರದ ರೈತರು ಅವನ್ನ ಬುದ್ಧಿ ನಾವು ಮಾಡಬೇಕಾಗುತ್ತೆ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದಾರೆ ಈಗ ಬಹುತೇಕ ಅದೇ ಕೈಲಾಗದ್ರು ಮೈ ಪರ್ಚ್ಕೊಂಡ್ರು ಅಂತಲ್ಲ ಎಲ್ಲ ವೋಟ್ ಲಿಸ್ಟ್ ಆಗಿದೆ ಚುನಾವಣೆ ಅನೌನ್ಸ್ ಆಗಿದೆ ನಾಮಿನೇಷನ್ ಫೈಲ್ ಆಗಿದೆ ಚುನಾವಣೆ ಅಖಾಡದಲ್ಲಿರುವಂತ ಸಂದರ್ಭದಲ್ಲಿ ಯಾವ್ಯಾವ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕ್ತಾರೆ ಅಂತವನ್ನ ಡಿಸ್ಕ್ವಾಲಿಫೈ ಡಿಸ್ಕ್ವಾಲಿಫೈ ಮಾಡುವಂತ ಇಂಥ ಈ ಅಸಹಾಯಕತೆಯ ಕೆಲಸವನ್ನ ಮಾಡ್ತಾ ಇದ್ರಲ್ಲಿ ನಿಮಗೆ ನಾಚಿಕೆ ಆಗಬೇಕು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಷ್ಟೇ ಇನ್ನೇನಿಲ್ಲ ಸೋಲಿನ ಭೀತಿಯಿಂದ ಈ ರೀತಿ ಮಾಡಿ ಎದುರಿಸಬಹುದು ಅಂತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ ಇದಕ್ಕೆ ನಾವು ಜಗ್ಗೋರಲ್ಲ ಬಹುತೇಕ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಇದಕ್ಕೆ ತಕ್ಕ ಉತ್ತರವನ್ನ ಚುನಾವಣೆಯಲ್ಲಿ ಕೊಡ್ತಾರೆ ಉಸ್ತುವಾರಿ ಸಚಿವರೇ ನೇರವಾಗಿ ಈ ಕೈ ಯಾವನೋ ಒಬ್ಬನ ಈ ಒಬ್ಬ ಚೇಲನ್ನ ಬಕೆಟ್ ಇಡಿಯ ಚೇಲನ್ನ ಈ ಎಲ್ಲ ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ